ಈಗಾಗಲೇ ಮಾತಾಡಿದ್ದೀನಿ, ನಿಮ್ಮನ್ನು welcome ಮಾಡಿದ್ದೀನಿ ಮತ್ತು ಸಿನಿಮಾದ ಟ್ರೈಲರ್ ನೋಡಿದೆ, ಈಗ ಸಾಂಗ್ಸ್ಗಳು ನೋಡಿದೆ. ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಒಂದು ಕ್ರೀಡಾಪಟು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಮತ್ತು ಋತು ಅಂತ ಪ್ರತಿಭಾವಂತ ಹುಡುಗಿ ಡ್ಯಾನ್ಸು ಮಾಡ್ತಾರೆ. ಮೊನ್ನೆ ಉಪೇಂದ್ರ ನನ್ನ ಮಗನ ಬಗ್ಗೆ ಹೇಳಿದ್ರು, ಡ್ಯಾನ್ಸು ಮಾಡ್ತಾರೆ, ಫೈಟು ಮಾಡ್ತಾರೆ, ಆ್ಯಕ್ಟು ಮಾಡ್ತಾರೆ ಅಂತ. ಆ ಥರ ಋತು ಬಗ್ಗೆ ನಾನು ಹೇಳ್ಬೇಕಾಗಿದೆ ಈಗ. ಡ್ಯಾನ್ಸು ಮಾಡ್ತಾರೆ, ಆ್ಯಕ್ಟು ಮಾಡ್ತಾರೆ, ಫೈಟು ಮಾಡ್ತಾರೆ. ಹಾಂ, ಏನು ಮಾಡಲ್ಲ ಅಮ್ಮ ಋತು, ನೀನು ಎಲ್ಲ ಮಾಡ್ತೀಯ. ಸೊ ಒಳ್ಳೇದಾಗಲಿ ನಿನಗೆ. ಆ ಹುಮ್ಮಸ್ಸು ಇಟ್ಕೊಂಡು ಕನ್ನ ಕನಸುಗಳನ್ನ ಇಟ್ಕೊಂಡು ಬಂದಿದ್ದೀರಾ. ಆಮೇಲೆ ನಿಮ್ಮ ತಂದೆ ತಾಯಿಯವರು ನಿನಗೆ ಬೆಂಬಲ ನೀಡಿದ್ದಾರೆ, ಇದೇ ಥರ ನೀಡಲಿ, ಮುಂದೆ ಒಳ್ಳೆ ಭವಿಷ್ಯ ಇದೆ. ತಾಯ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಚೆನ್ನಾಗಿ ಓದು, ಆಮೇಲೆ ಸಿನಿಮಾ ರಂಗದಲ್ಲಿ ಬರೋದು ಇದ್ದೇ ಇದೆ. ಯಾಕಂದರೆ ನಿಮ್ಮ ಅಮ್ಮಗೂ ಗೊತ್ತಾಗುತ್ತೆ ಆ್ಯಕ್ಟ್ ಮಾಡ್ತಾರೆ, ಒಲವಿದೆ ಅವ್ರಿಗೂ ಆ್ಯಕ್ಟಿಂಗ್ ಬಗ್ಗೆ ಅಂತ. ಎಲ್ಲಿ ಅವ್ರ ತಾಯಿ ಕಾಣ್ತಾ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಸೊ ಒಳ್ಳೇದಾಗಲಿ ಸಿನಿಮಾಗೆ ಮತ್ತು ಋತುಗೆ ವಿಶೇಷವಾಗಿ ಒಳ್ಳೇದಾಗಲಿ, ನಿರ್ಮಾಪಕರು ಒಳ್ಳೇದಾಗಲಿ ಮತ್ತು ಸಾಂಗ್ಸ್ ಚೆನ್ನಾಗಿದೆ. All the best you and good luck. ಇಷ್ಟು ಹೇಳ್ಬೋದು ನಾನು. ಯಾಕಂದರೆ ಸಿನಿಮಾ ಮೂವತ್ತನೇ ತಾರೀಕು ನೋಡ್ಬಿಟ್ಟು ನಾವೆಲ್ಲ ಡೆಫಿನೆಟ್ಲಿ ಬೆಂಬಲಿಸೋಣ ಮತ್ತು ಋತುಗೆ ಒಂದು ಬೆಂತಟ್ಟೋಣ. ಯಾಕೆ ಅಂತಂದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೆಲ್ಲ ಸಾಧನೆ ಮಾಡ್ತಾ ಇರೋದು ಅದು ಸಾಮಾನ್ಯ ಅಲ್ಲ. It's a great thing, very very good. ಯಾಕಂದರೆ ಒಂದು ಇನ್ಸ್ಪಿರೇಷನ್ ಆಗ್ತೀಯ ಎಲ್ಲ ಮಹಿಳೆಯರಿಗೂ ಮತ್ತು ಹುಡುಗಿಯರಿಗೆ ಮತ್ತು ಹುಡುಗರಿಗೆ. ಚಿಕ್ಕ ವಯಸ್ಸಿನಲ್ಲಿ ಕನ್ಸು ಕಾಣ್ತಾ ಇರೋರಿಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಈ ಥರ ಸಾಧನೆ ಮಾಡೋದು ನಿಜವಾಗ್ಲೂ ಗ್ರೇಟು. ಆಮೇಲೆ ಇವತ್ತು ಒಂದು ಮಹಿಳೆಯರಿಗೆ ಈ ಸಿನಿಮಾನಲ್ಲಿ ನೋಡಿದಾಗ ನನಗೇನು ಅನಿಸ್ತು ಅಂತಂದರೆ, ಪ್ರತಿಯೊಬ್ಬರಿಗೂ ಒಂದು ಸೆಲ್ಫ್ ಡಿನ್ಸ್ ಡಿಫೆನ್ಸ್ಗೆ ಒಂದು ತಾಯ್ಕೊಂಡು ಅಥವಾ ಕರಾಟೆ ಅಥವಾ ಯಾವ ಥರ ಒಂದು ಪ್ರಾಕ್ಟೀಸ್ ಮಾಡೋದು ಚಿಕ್ಕ ವಯಸ್ಸಿನಲ್ಲೇ ಒಳ್ಳೇದು. ಇವಾಗಲೇ ನೋಡ್ತಾ ಇದ್ದೀವಿ, ಇತ್ತೀಚೆಗೆ ಕೋರ್ಮಂಗ್ಲನಲ್ಲಿ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆಗಿ ರೇಪ್ ಆಗಿದೆ ಮತ್ತು ನಾರ್ತ್ ಇಂಡಿಯಾನಲ್ಲೂ ಒಂದು ಹುಡುಗಿ ಮೇಲೆ ರೇಪ್ ಆಗಿ ಯಾವುದೇ ಒಂದು ಸೆಲ್ಫ್ ಡಿಫೆನ್ಸ್ ಇಲ್ಲದೆ ರಾಕ್ಷಸರು ಈ ಥರ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಋತು ಅಂತ ಹುಡುಗಿ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ತಾಯ್ಕೊಂಡು ಮತ್ತು ಕರಾಟೆ ಮತ್ತು ಸೆಲ್ಫ್ ಡಿಫೆನ್ಸ್ ಟ್ಯಾಕ್ಟಿಕ್ಸ್ ಅನ್ನು ಕಲ್ತ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಮಟ್ಟಕ್ಕೆ ಅವರು ಅವರ ಒಂದು ಪ್ರೊಟೆಕ್ಷನ್ ಅನ್ನ ಅವರು ಅವ್ರನ್ನ ಕಾಪಾಡ್ಕೋಬಹುದು ಅಂತ ಹೇಳ್ತಾ, ಆದ್ರೆ ಇದೇ ಸಮಯದಲ್ಲಿ ಹುಡುಗರು ಅಷ್ಟೇ, ಈ ತರ ರೇಪ್ ಮಾಡಿದವರು ಅಷ್ಟೇ, ರಾಕ್ಷಸರಿಗೆ ಒಂದು ಎಚ್ಚರಿಕೆ ನೀಡ್ತಾ ನಮ್ಮ ಋತು ಅಂತ ಮಹಿಳೆಯರು ಬರ್ತಾ ಇದ್ದಾರೆ ನಿಮಗೆಲ್ಲ ಪಾಠ ಕಲ್ಸಕ್ಕೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you, ಧನ್ಯವಾದಗಳು.
ಇದೊಂದು ಸೌಭಾಗ್ಯ ಅಂತ ಭಾವಿಸ್ತೀನಿ. ನೀವು ಹೇಗೆ ದೀಪಿಕಾ ಪಡುಕೋಣೆಗೆ ಆಶೀರ್ವಾದ ಮಾಡಿ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ ಹೆಸರು ಮಾಡಿದಾರೋ ಅದೇ ತರ ಹೆಸರನ್ನ ನಮ್ಮ ಪುಟ್ಟ ಬಾಲೆ ಮಾಡ್ಲಿ ಅಂತ ಹಾರೈಸ್ಬೇಕು ಅಂತ ಕೇಳ್ಕೊತೀನಿ ಸರ್. ಟ್ರೈಲರ್ ಇದೆ, ಟ್ರೈಲರ್ ಇದೆ ಅಲ್ವಾ? ಟ್ರೈಲರ್ ಇದೆ ಅಲ್ವಾ?
ಬಂದಿರೋಂಥ ಎಲ್ಲ ಸ್ನೇಹಿತರಿಗೆ, ಹಾಗೆ ಪತ್ರಕರ್ತರ ಪತ್ರಕರ್ತರಿಗೆ ಹಾಗೂ ನಮ್ಮ ಅನಂತು ಅವ್ರು ಹೇಳಿದ್ರು ಇವತ್ತು ಇಂಟರ್ನ್ಯಾಷನಲ್ ಛಾಯಾಗ್ರಾಹಕರ ದಿನಾಚರಣೆ. ನಮ್ಮ ಸ್ನೇಹಿತ ಮನು ಇದ್ದಾರೆ. ಎಲ್ಲ ಛಾಯಾಗ್ರಾಹಕರಿಗೆ ಮತ್ತು ಇಡೀ ತಂಡಕ್ಕೆ ಆ, ನಮಸ್ಕಾರ. ಮತ್ತು ನಾನು ಮೊದಲನೇದಾಗಿ ಯಾಕೆ ಈ ಕಾರ್ಯಕ್ರಮಕ್ಕೆ ಬಂದೆ ಅಂದರೆ, ಇವತ್ತು ಒಂದು ಚಿತ್ರರಂಗ ನಿಂತು ನೀರಂಗ ಆಗಬಾರ್ದು, ಹೊಸ ಪ್ರತಿಭೆಗಳು ಬರ್ತಾ ಇರಬೇಕು, ಹೊಸ ಪ್ರತಿಭೆಗಳನ್ನ ನಾವು ಬೆಳೆಸಬೇಕು. ಆವಾಗಲೇ ನಿಂತ ನೀರು ಕುಡಿಯೋಕೆ ಚಂದ ಇರಲ್ಲ, ಹರಿತಾ ಇರೋ ನೀರು ಅದ್ಭುತವಾಗಿರುತ್ತೆ. ಸೊ ಆ ರೀತಿಯಲ್ಲಿ ಈ ಥರ ಹೊಸ ಹೊಸ ಪ್ರತಿಭೆಗಳು ಬಂದಾಗ ನಾವು ಅದಕ್ಕೆ ಬೆಂಬಲ ನೀಡೋದು ನಮ್ಮ ಕರ್ತವ್ಯ. ನಾವಷ್ಟೇ ಅಲ್ಲ, ಇಡೀ ಕನ್ನಡ ಕರ್ನಾಟಕದ ಜನತೆ, ಪ್ರೇಕ್ಷಕರು ಮೊದಲನೇದಾಗಿ ಇದಕ್ಕೆ ಬೆಂಬಲ ನೀಡಬೇಕು. ಮತ್ತು ಇನ್ನೊಂದು ಕಾರಣ ಏನು ಅಂದರೆ, ನಾನು ಒಬ್ಬ ಕ್ರೀಡಾಪಟು, ಕ್ರಿಕೆಟ್ ಆಡ್ತಾ ಇದ್ದೆ ಚಿಕ್ಕ ವಯಸ್ಸಿನಲ್ಲಿ, ಸ್ಟೇಟ್ಗೆಲ್ಲ ಆಡಿದೆ. ಅದಾದ ನಂತರ ಒಂದು ನನಗೆ ಕಾಲು ಮುರಿದೋಗಿ ಒಂದು ದುರಂತ ಆಗಿ ಅಲ್ಲಿ ಕ್ರಿಕೆಟ್ ನಿಲ್ಲಿಸಬೇಕಾಗಿತ್ತು. ನಾನು, ಕುಂಬ್ಳೆ, ದ್ರಾವಿಡ್ ಅವರೆಲ್ಲ ಆಡ್ತಾ ಇದ್ವಿ. ಆದರೆ ಕ್ರೀಡೆ ಬಗ್ಗೆ ಆಸಕ್ತಿ ಇರೋದ್ರಿಂದ ಒಂದು ಆಲ್ರೌಂಡರ್ ಪತ್ರಿಕೆ ಅಂತ ಶುರು ಮಾಡಿದೆ. ಅದ್ಭುತವಾಗಿ ನಡೀತಾ ಇತ್ತು. ಒಂದು ಐವತ್ತು ಸಾವಿರ ಪ್ರತಿಗಳು ಪ್ರಿಂಟ್ ಆಗ್ತಾ ಇತ್ತು, ಒಂದು ಐದು ಲಕ್ಷ ರೀಡರ್ಶಿಪ್ ಇತ್ತು. ಸೊ ಕ್ರೀಡೆ ಬಗ್ಗೆ ನನಗೆ ಮತ್ತು ನಮ್ಮ ತಂದೆಗೆ ಯಾವಾಗಲೂ ಒಂದು ಆಸಕ್ತಿ. ಆ ಪತ್ರಿಕೆಯಲ್ಲಿ ರಾಮಚಂದ್ರ ಗುಹಾನ ಇಂಟ್ರೊಡ್ಯೂಸ್ ಮಾಡಿದೆ. ಸುನೀಲ್ ಗವಾಸ್ಕರು, ಸೈಯದ್ ಕಿರ್ಮಾನಿ, ರೋಜರ್ ಬಿನ್ನಿ ಇವರೆಲ್ಲ ಬರೀತಾ ಇದ್ರು ಅವಾಗ ಆಲ್ರೌಂಡರ್ ಅಂತ ಪತ್ರಿಕೆ. ಈ ಥರ ಇದ್ದಾಗ ಒಂದು ಕ್ರೀಡೆ ಬಗ್ಗೆ ಸಿನಿಮಾ ಮಾಡಿದಾಗ ನನಗೆ ಒಂದು ಕುತೂಹಲ ಈ ಒಂದು ಟ್ರೈಲರ್ ನೋಡೋದಕ್ಕೆ. ಅದಕ್ಕೆ ಟ್ರೈಲರ್ ರಿಲೀಸ್ ಆಗಿದೆಯಾ ನೋಡಬೇಕು ಅಂತಂದೆ. ಆಮೇಲೆ ಹಾಕ್ತೀನಿ ಸರ್ ಅಂತಂದ್ರು. ಅದಾದ ನಂತರ ನಮ್ಮ ಋತು ಸ್ಪರ್ಶ ಒಂದು ಕ್ರೀಡಾಪಟು. ಕ್ರೀಡಾಪಟು ಅದು ಏನು ಸಾಮಾನ್ಯ ಕ್ರೀಡಾಪಟು ಅಲ್ಲ, ಒಂದು ರಾಜ್ಯ ಮಟ್ಟದಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕ್ರೀಡಾಪಟು ಆಗಿ ಸ್ಪರ್ಧೆ ಮಾಡೋದು ಎಲ್ಲರಿಗೂ ಒಂದು ಹೆಮ್ಮೆ ಕೊಡುತ್ತೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ಥರ ಒಂದು ದೊಡ್ಡ ಸಾಧನೆ ಮಾಡಿದಮ್ಮ, ಕಂಗ್ರ್ಯಾಚುಲೇಷನ್ಸ್ ಟು you. ನೋಡಿ ಯಾವ ಥರ ಒಂದು ಬೆಳಕು ಮೂಡ್ತಾ ಇದೆ ನಿನ್ನ ಮುಖದಲ್ಲಿ, ನಿನ್ನ ಕಣ್ಣಲ್ಲಿ. ಮತ್ತು ಒಂದು ಇವಾಗಲೇ ಹೇಳ್ಬೋದು, ನಮ್ಮ ಏನಂತಾರೆ ಫ್ಯೂಚರ್ ಸ್ಟಾರ್ ಅಂತ ಹೇಳ್ಬೋದು. ಸೊ ಹಾಗೆ ನನಗೆ ಗೊತ್ತಿರಲಿಲ್ಲ ನೀವು ನಟನೆ ಮಾಡ್ತೀರಾ ಅಂತ. ನಿರ್ಮಾಪಕರು ಅಷ್ಟೇ ಅನ್ಕೊಂಡಿದ್ದೆ. ಹಾ, ಸುಮಿತಾ ಪ್ರವೀಣ್ ಅವರೇ ನಟನೆಯೂ ಮಾಡಿದ್ದೀರಾ, ಇವಾಗ ನೋಡಿದ್ನಲ್ಲ ಕ್ಲಿಪ್ಪಿಂಗು ನಮ್ಮ ಸ್ನೇಹಿತರ ಜೊತೆ. ಹಾ ಗುಡ್, ನೀವು ಮಾಡ್ತಾರೆ ಸರ್ ನಟನೆ. ಸೊ ಬಹುಮುಖಿ ಪ್ರತಿಭೆಗಳು, ಇಡೀ ಸ ಕುಟುಂಬನೇ ಅದ್ಭುತವಾದ ಪ್ರತಿಭೆ ಇರೋ ನಟರು ನಟಿಯರು ಇದ್ದೀರಾ. ಮತ್ತೆ very good, congratulations and all the best you. ಮತ್ತು ನಮ್ಮ ಕರ್ನಾಟಕ ಕನ್ನಡ ಇಂಡಸ್ಟ್ರಿನಲ್ಲಿ ಕ್ರೀಡೆ ಬಗ್ಗೆ ಅದೇನೋ ಗೊತ್ತಿಲ್ಲ, ಅಷ್ಟು ಸಿನಿಮಾಗಳು ಬಂದಿಲ್ಲ ಕ್ರೀಡೆ ಬಗ್ಗೆ. ಈ ರೌಡಿಸಮ್ ಬಗ್ಗೆ ಬರುತ್ತೆ ಮತ್ತು ಮಚ್ಚು ಕೊಚ್ಚು ಆ ಥರ ಸಿನಿಮಾಗಳು ಬರುತ್ತೆ ಹೊರತು ಕ್ರೀಡೆ ಬಗ್ಗೆ ಯಾಕೆ ಬರ್ತಾ ಇಲ್ಲ ಅಂತ. ಯಾಕಂದ್ರೆ ಕರ್ನಾಟಕದಿಂದ ಅದ್ಭುತವಾದ ಕ್ರೀಡಾಪಟುಗಳು ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ಖ್ಯಾತಿ ಪಡೆದಿದ್ದಾರೆ. ಆದರೆ ಕ್ರೀಡೆ ಬಗ್ಗೆ ಬೆರಳೆಣಿಕೆಯಷ್ಟು ಸಿನಿಮಾಗಳು ಅಷ್ಟೇ ಬಂದಿದೆ. ಈ ಥರ ಸಂದರ್ಭದಲ್ಲಿ ನೀವು ಟೈಕೊಂಡೋ ಗರ್ಲ್ಸ್ ಅಂತ ಗರ್ಲ್ ಅಂತ ನಮ್ಮ ಋತುನ ಇಟ್ಕೊಂಡು ಒಂದು ಸಿನಿಮಾ ಮಾಡಿರೋದು, ಒಂದು ಕ್ರೀಡಾಪಟುನೇ ಇಟ್ಕೊಂಡು ಸಿನಿಮಾ ಮಾಡಿರೋದು ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಷಯ. ನಿಮಗೆಲ್ಲ ನಮ್ಮ ಸಪೋರ್ಟ್ ಇದೆ. ಆಲ್ the best you, ಒಳ್ಳೇದಾಗಲಿ. ಮತ್ತು ಮುಂದಿನ ದಿನಗಳಲ್ಲಿ ಬರೀ ಕ್ರೀಡಾಪಟು ಅಷ್ಟೇ ಅಲ್ಲ, ಒಳ್ಳೆ ನಟಿ ಆಗೋಂಥ ಸಂಭವಗಳು ಕಾಣ್ತಾ ಇದೆ ಸ್ಕ್ರೀನಲ್ಲಿ. Good luck to you and all the best. ನಮ್ಮ Mister Rao, thank you sir for such a beautiful introduction. Thank you very much. ಆಮೇಲೆ ನಿರ್ಮ ನಿರ್ದೇಶಕರಿಗೆ ನಿರ್ದೇಶಕರಿಗೆ ಒಳ್ಳೇದಾಗಲಿ. ಈ ಥರ ಒಂದು ಸಬ್ಜೆಕ್ಟ್ ತಗೊಂಡು ಒಂದು ಕ್ರೀಡಾಪಟು ಬಗ್ಗೆ ಒಂದು ಸಿನಿಮಾ ಮಾಡಿರೋದು ನಿಜವಾಗ್ಲೂ ಆಲ್ the best you. ಯಾಕಂದ್ರೆ ಧೈರ್ಯ ಬೇಕು, ಯಾಕಂದ್ರೆ ಒಂದು ಮಾರ್ಕೆಟ್ ಇಲ್ಲ, ಜನ ನೋಡಲ್ಲ ಅಂತ ಅಂದ್ಬಿಡ್ತಾರೆ. ಕ್ರೀಡೆ ಬಗ್ಗೆ, ಖೋಖೋ ಬಗ್ಗೆ, ಒಂದು ಕಬಡ್ಡಿ ಬಗ್ಗೆ ಒಂದೆರಡು ಸಿನಿಮಾ ಬಂದಿದೆ ಮತ್ತು ಬೆರಳೆಣಿಕೆಯಷ್ಟು ಅಷ್ಟೇ ಸಿನಿಮಾಗಳದ್ದು. ಹಿಂದೆ ರಾಜ್ಕುಮಾರ್ ಅವರು ಬಾಕ್ಸಿಂಗ್ ಬಗ್ಗೆ ಮಾಡಿದ್ರು, ತಂದೆಗೆ ತಕ್ಕ ತಾಯಿಗೆ ತಕ್ಕ ಮಗ ಅಂತ. ಈ ಥರ ಅಷ್ಟೇ ಒಂದು ಬೆರಳೆಣಿಕೆ ಅಷ್ಟು ಅಷ್ಟೇ ಬಂದಿರೋದೇ ಹೊರತು ನೀವು ಧೈರ್ಯ ಮಾಡೋ ಒಂದು ಕ್ರೀಡೆ ಬಗ್ಗೆ ಮಾಡ್ತಾ ಇದ್ದೀರಾ, ಒಳ್ಳೇದಾಗಬೇಕು. ಈ ಥರ ಒಂದು ಟ್ರೆಂಡ್ ಸೆಟ್ ಆದರೆ, ಸಕ್ಸಸ್ಫುಲ್ ಆದರೆ ಮುಂದೆನೂ ಹಲವಾರು ಜನ ನಮ್ಮಂಥವರೆಲ್ಲ ಕ್ರೀಡೆ ಬಗ್ಗೆ ಸಿನಿಮಾ ಮಾಡ್ಬೋದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you very much. Taekwondo audio song release ಆಗಲಿ. All the best, good luck to you.
ದಯವಿಟ್ಟು ಮನು ಅವರು ಬಂದು ನಮ್ಮ ಹಿಂದೆ ಒಬ್ಬ ಶ್ರೇಷ್ಠ ಛಾಯಾಗ್ರಾಹಕರನ್ನ ಗೌರವಿಸ್ತಾ ಇದ್ದಾರೆ. ಮನೋಜ್ ಅವರು ದಯಮಾಡಿ ಒಂದ್ ನಿಮಿಷ ಬನ್ನಿ, ಒಂದು ಗೌರವ ಸ್ವೀಕರಿಸ್ಕೊಂಡು ಹೋಗ್ಬಿಡಿ. ಒಂದ್ ನಿಮಿಷ ಬನ್ನಿ.
Taekwondo girl.
ಅವರು ಕಣ್ಣಲ್ಲೇ ತೇಕೊಂಡು ಮಾಡಿದ್ರು ಎಲ್ಲರಿಗೂ.
ನನಗೆ ಡಾಕ್ಟರ್ ಸುಮಿತಾ ಮೇಡಮ್ ತುಂಬ ವರ್ಷಗಳಿಂದ ಪರಿಚಯ. ಈ ಥರ ಒಂದು ಮೂವಿ ಮಾಡಿದ್ದೀನಿ, ನೀವೆಲ್ಲ ಸಪೋರ್ಟ್ ಬೇಕು ಅಂತ ಒಂದ್ಸಲ ಡಿಸ್ಕಷನ್ ಬಂದಾಗ ಖಂಡಿತ ನಮಗೆಲ್ಲ ಅದು ತೋರಿಸ್ತಾನೆ ಇದ್ರು. ಬಂದಾಗ ಅಪ್ಡೇಟ್ಸ್ ಏನೇನು ಆಗ್ತಾ ಇದೆ ಅದ್ರ ಬಗ್ಗೆ ಎಲ್ಲ ನಮಗೆ ಮಾಹಿತಿ ಕೊಡ್ತಾಯಿದ್ರು. ನಾವು ಕೂಡ ಹೇಳಿದ್ವಿ, ಒಂದು ಚಿಕ್ಕ ಮಕ್ಕಳು ಇಟ್ಕೊಂಡು ಇಷ್ಟೊಂದು ಇನ್ವೆಸ್ಟ್ ಮಾಡಿ ಹೇಗೆ ರಿಟರ್ನ್ಸು ಅದು ಇದು ಅಂತ ಒಂದಿಷ್ಟು ಡಿಸ್ಕಷನ್ ಮಾಡಿದಾಗ ಅವರ ಸ್ಪೋರ್ಟ್ಸ್ ಬಗ್ಗೆ ಅವ್ರಿಗಿರುವಂಥ ಒಲವು ನಮಗೆ ಗೊತ್ತಾಗ್ತಿತ್ತು. ಪ್ರತಿ ಸಲ ಮಗಳಲ್ಲಿರೋ ಒಂದು ಪ್ರತಿಭೆನ ಈಚೆ ತರಬೇಕು ಅಂತ ಪ್ರತಿ ಸಲ ಹೇಳ್ತಾಯಿದ್ರು.
ಈಗ ಅದನ್ನೆಲ್ಲ ಮುಗಿಸಿ ಈಗ ಒಂದು ರಿಲೀಸ್ ಹಂತಕ್ಕೆ ಬಂದಿದ್ದಾರೆ. ಗಣೇಶ್ ಸರ್ ಹೇಳ್ದಂಗೆ ಒಂದು ಪ್ರೇಕ್ಷಕರೇ ಬರ್ತಾ ಇಲ್ಲ, ಕನ್ನಡ ಸಿನಿಮಾ ನೋಡ್ತಾ ಇಲ್ಲ ಅನ್ನೋ ಕಾಲದಲ್ಲಿ ಭೀಮಾ, ಗೌರಿ ಅಥವಾ ಕೃಷ್ಣ ಪ್ರಣಯ ಸಖಿ ಹಿಟ್ಟಾಗಿದೆ. ಪ್ರೇಕ್ಷಕರು ಥಿಯೇಟರ್ಗಳತ್ತ ಹೆಜ್ಜೆ ಹಾಕ್ತಾ ಇದ್ದಾರೆ. ಆ ಆ ಸಂದರ್ಭದಲ್ಲಿ ಈ ಸಿನಿಮಾ ಬಿಡುಗಡೆ ಆಗ್ತಿರೋದು ಒಂದು ಶುಭ ಕಾಲ ಅಂತಲೇ ಹೇಳ್ಬೋದು. ಇಡೀ ತಂಡಕ್ಕೆ, ಡೈರೆಕ್ಟರ್ ರವೀಂದ್ರ ಅವರಿಗೆ ಮತ್ತು ಋತು ಸ್ಪರ್ಶ ತುಂಬ ಟ್ಯಾಲೆಂಟೆಡ್ ಗರ್ಲ್, ತುಂಬ ದೊಡ್ಡ ಭವಿಷ್ಯ ಇದೆ ಆಕೆಗೆ. ಸೊ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ, ಮೇಡಮ್ ಅವರ ಶ್ರಮ ಸಾರ್ಥಕ ಆಗಲಿ. ನಮ್ಮ ಕಡೆಯಿಂದ all the best. Thank you.
ಏಯ್ ಮನೆ ಕೂತ್ಕೊಳ್ಳಲ್ಲ.
ಕೇಳ್ದಾಗ.
ಏನು ಅಭ್ಯಾಸ ಮಾಡಕ್ಕೆ ಏನಿದೆ ಅದು? ಮಗನ ಕೂತ್ಕೊಳ್ಳ. ಸರಿಯಾಗಿ ಕೂತ್ಕೊಳ್ಳ.
ಮಾತಾಡ್ಸಲ್ಲ ಪ್ರೊಡ್ಯೂಸರ್ ಡೈರೆಕ್ಟರ್ ಏನು.
ಈ ಜಗದಲ್ಲಿ ಜಗಮಗಿಸಿ ಮಿನುಗುವೆ ನೀನು ಈ ಬದುಕಲ್ಲಿ ಎಲ್ಲೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.